ಯುಎಸ್ ಓಪನ್ ಟೆನ್ನಿಸ್ನ ಪುರುಷರ ಡಬಲ್ಸ್ ವಿಭಾಗದಲ್ಲಿ ಭಾರತೀಯ ಆಸ್ಟ್ರೇಲಿಯನ್ ಜೋಡಿ ರೋಹನ್ ಬೋಪಣ್ಣ ಮತ್ತು ಮ್ಯಾಥ್ಯೂ ಎಬ್ಡೆನ್ ಆರಂಭಿಕ ಪಂದ್ಯದಲ್ಲಿ ಜಯಗಳಿಸಿದ್ದಾರೆ. ಡಚ್ ಜೋಡಿ ರಾಬಿನ್ ಹ್ಯಾಸನ್ ಮತ್ತು ಸ್ಯಾಂಡರ್ ಅರೆಂಡ್ಸ್ ಅವರನ್ನು 6-3, 7-5 ಸೆಟ್ಗಳಿಂದ ಬೋಪಣ್ಣ ಎಬ್ಡೆನ್ ಪರಾಭವಗೊಳಿಸಿದ್ದಾರೆ. ಇಂದು ನಡೆಯಲಿರುವ ಎರಡನೇ ಸುತ್ತಿನಲ್ಲಿ ಈ ಜೋಡಿಯು ಆರ್ ಕಾರ್ಬಲೆಸ್ ಮತ್ತು ಎಫ್ ಕೊರಿಯಾ ಜೋಡಿಯನ್ನು ಎದುರಿಸಲಿದೆ. ಇನ್ನೊಂದೆಡೆ, ಮಿಶ್ರ ಡಬಲ್ಸ್ ವಿಭಾಗದಲ್ಲಿ ಇಂದು ರೋಹನ್ ಬೋಪಣ್ಣ ಅವರು ಇಂಡೋನೇಷ್ಯಾದ ಅಲ್ದಿಲಾ ಸುಟ್ಜಿಯಾಡಿ ಅವರೊಂದಿಗೆ ಸ್ಪರ್ಧಿಸಲಿದ್ದಾರೆ. ಇದೇ ವೇಳೆ, ಭಾರತದ ಎನ್ ಶ್ರೀರಾಮ್ ಬಾಲಾಜಿ ಮತ್ತು ಅರ್ಜೆಂಟೀನಾದ ಗೈಡೋ ಆಂಡ್ರಿಯೋಝೋ ಜೋಡಿಯು ನ್ಯೂಜಿಲೆಂಡ್ನ ಮಾರ್ಕಸ್ ಡೇನಿಯಲ್ ಮತ್ತು ಮೆಕ್ಸಿಕೋದ ಮಿಗ್ಯುಯೆಲ್ ರೇಯಸ್ ವೆರೆಲಾ ಜೋಡಿಯನ್ನು 5-7, 6-1, 7-6 ಸೆಟ್ಗಳಿಂದ ಸೋಲಿಸಿತು. ಭಾರತದ ಯೂಕಿ ಭಾಂಬ್ರಿ ಮತ್ತು ಫ್ರಾನ್ಸ್ನ ಅಲ್ಬಾನೊ ಒಲಿವೆಟ್ಟಿ ಜೋಡಿಯು ಅಮೆರಿಕದ ರಿಯಾನ್ ಸೆಗರ್ಮ್ಯಾನ್ ಮತ್ತು ಪ್ಯಾಟ್ರಿಕ್ ಥ್ರಾಕ್ ವಿರುದ್ಧ 6-3, 6-4 ಅಂತರದಲ್ಲಿ ಗೆಲುವು ಸಾಧಿಸಿ ತಮ್ಮ ಸ್ಥಾನವನ್ನು ಭದ್ರಪಡಿಸಿಕೊಂಡಿದೆ.